ಲಕ್ಷ್ಮೇಶ್ವರದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಬಳಗ ಹಾಗೂ ವಿವಿಧ ಕನ್ನಡಪರ ಸಂಘಟನೆಗಳು ಹಮ್ಮಿಕೊಂಡಿದ್ದ ಧರಣಿಯಲ್ಲಿ ಮಹಿಳೆ ಕಣ್ಣೀರಿಟ್ಟಿದ್ದಾರೆ. ಮಹಿಳೆಯೋರ್ವರು ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ. ಏದೋ ಒಬ್ಬ ಮಹಿಳೆಯ ಕಣ್ಣೀರಲ್ಲ, ಏದೋ ಪ್ರತಿಯೊಬ್ಬ ಬಡವರ ಕಣ್ಣೀರು. ರೇ ಸ್ವಾಮಿ, ನೋಡ್ರಿ ಇಲ್ಲಿ ಬಂದು, ನಿನ್ನೆ ಮೊನ್ನೆಯ ಕಥೆಯಲ್ಲ ಇದು, ಬರೋಬ್ಬರಿ 9 ವರ್ಷಗಳ ಕಣ್ಣೀರಿನ ಕಥೆ ಇದು. ಬನ್ನಿ ನೋಡಿ, ಮಹಿಳೆ ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ. ಬಾಡಿಗೆ ಕಟ್ಟೋಕ್ಕಾಗ್ತಾ ಇಲ್ಲ, ಸಾಕಾಗಿ ಹೋಗಿದೆ ಅಂತ ಅಳ್ತಾ ಇದ್ದಾರೆ ಕಣ್ರಿ. ನೀವು ಮಾತ್ರ ಬಂಗ್ಲೆಯಲ್ಲಿ ವಾಸ, AC ಕಾರಲ್ಲಿ ಓಡಾಟ ಮಾಡಬಹುದು. ಬನ್ರಿ ಇಲ್ಲಿ, ನಿಮ್ಮನ್ನ ಇವರು ಇವರ ಅಮೂಲ್ಯ ಮತ ಹಾಕಿ ಗೆಲ್ಲಿಸಿ ಕಳಿಸಿರೋದು ಬಡವರಿಗೆ ಆಸರೆ ಆಗಲಿ ಅಂತ. ಚೈನಿ ಹೊಡೆಯೋಕ್ಕಲ್ಲ. 9 ವರ್ಷಗಳಿಂದ ನಿವೇಶನ ಎಲ್ಲಿ ಅಂತ ತೋರಿಸಿಲ್ಲಲ್ರಿ. ಯಾರ್ರೀ ನೀವೆಲ್ಲ? ಖಂಡಿತ ಈ ಬಡವರ ಶಾಪ ನಿಮಗೆ ತಟ್ಟೆ ತಟ್ಟುತ್ತೆ ಕಣ್ರಿ. ನೋಡಿ ಇಲ್ಲಿ ಯಾವ ರೀತಿ ಅತ್ತಿದ್ದಾರೆ ಅಂತ.
ಬಾಡಿಗೆ ಮನಿ ಒಳಗೆ ಅದೇನಿ. ನಾವು ಏನು ಹೇಳ್ಬೇಕು ಅನ್ನೋದು ನನಗೆ ತಿಳಿವಲ್ದು. ನನಗೆ ಬಾಡಿಗೆ ಮನೆ ಒಳಗಿದ್ದು ನನಗೆ ಏನಾರ ಆದ್ರೆ ನಾ ಸತ್ತು ಹೋದೆ, ನನಗೆ ಏನು ಮಾಡ್ಬೇಕು ಅನ್ನೋದು ನನಗೆ ತಿಳಿವಲ್ದು. ಬಾಡಿಗೆ ಮನೆ ಒಳಗೆ ನಮ್ಮ ಸತ್ತವ್ರನ್ನ ಯಾರು ಇಟ್ಕೊಳಂಗಿಲ್ಲ. ಕಡೆ ಪಡೆ ನನಗೆ ಇವ್ರ ಅಧಿಕಾರಿಗಳು ಬಂದು, ನಾ ಎಷ್ಟೋ ಸಲ ಬಂದು ಮುನ್ಸಿಪಾಲ್ಟಿ ಬಂದು ನಾನು ಹೇಳ್ಕೊಂಡೆ. ನಾನು ಎಷ್ಟು ಸಲ ಹತ್ತು ಎಲ್ಲ ಕರೆದು ಹೇಳುಗೇನಿ. ಇವತ್ತಿಗೂ ನಾ ಬಾಡಿಗೆ ಮನೆಯೊಳಗಿದ್ದು ನಾನು ಭಾಳ ಕಷ್ಟ ಆಗೈತಿ. ನನಗೆ ಬೇಗ ಬಂದು ನನಗೆ ಜಾಗ ತೋರಿಸ್ಬೇಕು. ನೀವು ಅಧಿಕಾರಿಗಳು ಬಂದು ನನಗೆ ಅದನ್ನ ಜಾಗ ತೋರಿಸು, ಮೂಲ ಸವಲತ್ತು ತೋರಿಸ್ಬೇಕು. ನನಗೆ ರೋಡ್ ತೋರಿಸಿ ಮತ್ತು ನಮ್ಗೆ ನೀರಿನ ವ್ಯವಸ್ಥೆ, ಕರೆಂಟಿನ ವ್ಯವಸ್ಥೆ ಮಾಡಬೇಕು. ನಾನು ತಗಡಿನ ಸಡ್ಡಾದ್ರೂ ಹಾಕ್ಕೊಂಡು ನಾ ಇದ್ದೇನೆ. ನನಗೆ ಭಾಳ ಅಂದ್ರೆ ಭಾಳ ತೊಂದರೆ ಆಗ್ಬಿಟ್ಟೈತಿ. ನಾ ಯಾರ ಮುಂದೆ ಹೇಳ್ಕೊಬೇಕು ಅನ್ನೋದು ತಿಳಿಲಾರ್ದಂಗೆ ಆಗೈತಿ. ಮುನ್ಸಿಪಾಲ್ಟಿಗೆ ಪ್ರತಿ ಸಲನೂ ಬಂದು ಬಂದು ಹೋಗಿ ನಾನು ಚೀಫ್ ಆಫೀಸರ್ ಹತ್ರ ಭೇಟಿ ಆಗೀನಿ, ಎಲ್ಲರ ಹತ್ರನೂ ಭೇಟಿ ಆಗ್ಬಿಟ್ಟೀನಿ ನಾನು. ನನಗೆ 10 ವರ್ಷ ನಾನು ಅಡ್ಡಾಡಿ ಅಡ್ಡಾಡಿ ಭಾಳ ನನಗೆ ಮನೆ ಇಲ್ಲ ಅಂತಂದು ಎಷ್ಟೋ ಮಂದಿ ಅವಮಾನ ಮಾಡ್ಯಾರ. ಇಷ್ಟೆಲ್ಲ ತಡ್ಕೊಂಡು ನನಗೆ ಮನೆ ಬೇಕು. ನನಗೆ ಮನೆ ಮಾಡಿಕೊಟ್ರು ನನಗೆ.